Rupashree Ayurvedic Karnataka ಚಾನೆಲ್ಗೆ ಸ್ವಾಗತ. ಇವತ್ತು ಹಾಲಿನ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಹಾಲಿನಲ್ಲಿ ಎಷ್ಟು ಪ್ರಕಾರದ ಹಾಲುಗಳನ್ನು ನೋಡಬಹುದು, ಯಾವ ಹಾಲು ಅತಿ ಹೆಚ್ಚು ಔಷಧಿ ಗುಣ ಹೊಂದಿದೆ ಮತ್ತು ಯಾವ ಹಾಲು ಕುಡಿದರೆ ಯಾವ ರೋಗಗಳನ್ನು ದೂರ ಮಾಡಬಹುದು ಮತ್ತು ಹಾಲು ಯಾವ ಟೈಮ್ನಲ್ಲಿ ಹಾಲು ಕುಡಿದರೆ ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದು, ಯಾವ ಹಾಲು ಪೂಜೆಗೆ ಶ್ರೇಷ್ಠ ಮತ್ತು ಆಯುರ್ವೇದದಲ್ಲಿ ಯಾವ ಆಕಳದ ಹಾಲು ಹೆಚ್ಚು ಔಷಧಿ ಗುಣ ಹೊಂದಿದೆ ಅಂತ ತಿಳಿದುಕೊಳ್ಳುವುದಕ್ಕಿಂತ ಮೊದಲು ಈ ಚಾನಲನ್ನು ಮೊದಲ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜು ಕಾಣುವ ಗಂಟೆಯನ್ನು ಬಾರಿಸಿ. ಇದರಿಂದ ನಾನು ಹೇಳೋ ಬೇರೆ ಬೇರೆ ಔಷಧಿಗಳ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ಇದರ ಉಪಯೋಗ ನೀವು ಪಡೆದುಕೊಳ್ಳಬಹುದು. ಸರಿನಾ? ಇವತ್ತು ಹಾಲಿನ ಬಗ್ಗೆ ತಿಳಿದುಕೊಳ್ಳೋಣ. ಏನು ಹಾಲಿನ ಬಗ್ಗೆ ತಿಳಿದುಕೊಳ್ಳುವುದು ಅಂತೀರಾ? ಹೌದು, ಹಾಲಿನ ಬಗ್ಗೆ ಎಷ್ಟು ತಿಳಿದುಕೊಂಡರೂ ಕಡಿಮೆನೇ. ಹಾಲಿನಲ್ಲಿ 5 ಅಥವಾ 6 ರೀತಿಯ ಹಾಲುಗಳನ್ನು ನೋಡಬಹುದು. ಅಂದರೆ ಆಕಳದ ಹಾಲು, ಎಮ್ಮೆ ಹಾಲು, ಆಡಿನ ಹಾಲು, ಕುರಿ ಹಾಲು, ಕತ್ತೆ ಹಾಲು, ಹೀಗೆ ಅನೇಕ ರೀತಿಯಲ್ಲಿ ಹಾಲುಗಳನ್ನು ನೋಡಬಹುದು. ಎಲ್ಲ ಹಾಲುಗಳು ಬಿಳಿ ಬಣ್ಣದಲ್ಲಿಯೇ ನೋಡಬಹುದು. ಆದರೆ ಒಂದೊಂದು ಹಾಲಿನ ರುಚಿ ಬೇರೆ ಬೇರೆಯೇ ಆಗಿದೆ. ಹಾಲಿನಿಂದ ಹಲವಾರು ರೋಗಗಳನ್ನು ದೂರ ಮಾಡಬಹುದು. ಅಂದರೆ ಚರ್ಮ ರೋಗಗಳು, calcium ಕೊರತೆ, ಲೈಂಗಿಕ ರೋಗಗಳು, ಹೊಟ್ಟೆ ಉರಿ, ಕೆಮ್ಮು, ಶೀತ, ನಿಶಕ್ತಿ, ಕಪ್ಪು ಕಲೆಗಳು, ಹೀಗೆ ಅನೇಕ ರೀತಿಯ ರೋಗಗಳನ್ನು ಹಾಲಿನಿಂದ ದೂರ ಮಾಡಬಹುದು. ಆದರೆ ಆಯುರ್ವೇದದಲ್ಲಿ ದೇಸಿಯ ಅಥವಾ ಕರಿ ಜವಾರಿಯ ಕರಿ ಆಕಳದ ಹಾಲು ಔಷಧಿ ಗುಣ ಜಾಸ್ತಿ ಇದೆ ಅಂತಲೇ ಹೇಳಬಹುದು ಮತ್ತು ಆಡಿನ ಹಾಲು ಒಳ್ಳೆಯದಂತಾನೆ ಹೇಳಬಹುದು. ಯಾಕಂದರೆ ಆಡು ಎಲ್ಲ ರೀತಿಯ ಗಿಡದ ಎಲೆಗಳನ್ನು ತಿನ್ನುತ್ತದೆ. ಅಂದರೆ ಆಡು ಮುಟ್ಟದ ಬಳ್ಳಿಯೇ ಇಲ್ಲ ಅಂತಾನೆ ಹೇಳಬಹುದು. ಅಷ್ಟೇ ಅಲ್ಲ, ಆಡಿಗೆ ಹಾವು ಕಚ್ಚಿದರೂ ಏನೂ ಆಗುವುದಿಲ್ಲ. ಯಾಕಂದರೆ ಹಾವಿನ ವಿಷ ಆಡಿಗೆ ಏನೂ ಮಾಡೋಕ್ಕೆ ಆಗುವುದಿಲ್ಲ. ಅಂದರೆ ಆಡು ಎಲ್ಲ ಗಿಡದ ಎಲೆಗಳನ್ನು ತಿಂದು ತನ್ನ ದೇಹವನ್ನು ಶಕ್ತಿಯುತವಾಗಿ ಹೊಂದಿದೆ. ಹಾವಿನ ವಿಷ ಆಡಿನ ದೇಹಕ್ಕೆ ಏನೂ ಆಗುವುದಿಲ್ಲ. ಹಾವಿನ ವಿಷವು ಅರಗಿಸುವ ಶಕ್ತಿ ಆಡಿಗೆ ಇದೆ ಅಂದರೆ ಆಡಿನ ಹಾಲಿಗೆ ಎಷ್ಟು ಶಕ್ತಿ ಇದೆ ಅಲ್ವಾ? ಅದಕ್ಕೆ ಆಡಿನ ಹಾಲು ಔಷಧಿಯಾಗಿ ಆಯುರ್ವೇದದಲ್ಲಿ ಉಪಯೋಗಿಸುತ್ತಾರೆ.
ಎಮ್ಮೆ ಹಾಲು ಸ್ವಲ್ಪ ಭಾರ ಅಂತಲೇ ಹೇಳಬಹುದು. ಆದರೆ ಜವಾರಿ ಕರಿ ಆಕಳದ ಹಾಲು ಹಗುರು. ಯಾವುದೇ ಜವಾರಿ ಅಥವಾ ದೇಸಿಯ ಆಕಳ ಹಾಲು ಹಗುರ ಅಂತಲೇ ಹೇಳಬಹುದು. ಆಕಳದ ಹಾಲು 1 ತಿಂಗಳ ಮಗುವಿನಿಂದ ಹಿಡಿದು ವಯಸ್ಸಾದ ವೃದ್ಧರು ಕುಡಿಯಬಹುದು. ಜವಾರಿ ಆಕಳದ ಹಾಲು ಗರ್ಭಿಣಿಯರಿಗೆ ಬಹಳಷ್ಟು ಒಳ್ಳೆಯದು. ದಿನಾಲು 1 ಅಥವಾ 2 ಗ್ಲಾಸ್ ಹಾಲು ಕುಡಿಯಬಹುದು. ಆದರೆ ಹಾಲು ಮಧ್ಯಾಹ್ನ 12 ಗಂಟೆಗೆ ಮತ್ತು ರಾತ್ರಿ 1 ಗಂಟೆ ಮಲಗುವ ಮೊದಲು ಹಾಲು ಕುಡಿದರೆ ಒಳ್ಳೆಯದು. ಅಂದರೆ ಉಗುರು ಬೆಚ್ಚನೆ ಹಾಲಿಗೆ ಸ್ವಲ್ಪ ಕೇಸರಿ ಬಾದಾಮಿ ಪೌಡರ್, 5 ಅಥವಾ 6 ಹನಿಯಷ್ಟು ಬ್ರಾಹ್ಮಿ ಅಥವಾ ಒಂದೆಲಗದ ರಸ ಸೇರಿಸಿ ಕುಡಿದರೆ ಮುಂದೆ ಹುಟ್ಟುವ ಮಗು ಆರೋಗ್ಯವಾಗಿ ಸುಂದರವಾಗಿ ಹುಟ್ಟುತ್ತದೆ ಮತ್ತು ಬುದ್ಧಿವಂತ ಮಗು ಹುಟ್ಟುತ್ತದೆ. ದಿನಾಲು ಹಾಲು ಕುಡಿಯುವುದರಿಂದ ಗರ್ಭಿಣಿಯರಿಗೆ ಯಾವುದೇ ನೋವು ನಿಶಕ್ತಿ ಆಗುವುದಿಲ್ಲ. ದಿನಾಲು ಹಾಲು ಕುಡಿಯುವುದರಿಂದ ದೇಹದ ನರನಾಡಿಗಳು ಶಕ್ತಿಯುತವಾಗಿ ಬಲಿಷ್ಠವಾಗುತ್ತದೆ ಮತ್ತು calcium ಕೊರತೆ ಇರದಂತೆ ಮಾಡುತ್ತದೆ. ದಿನಾಲು ಹಾಲು ಕುಡಿಯುವುದರಿಂದ ಚರ್ಮದ ಹೊಳಪು ಜಾಸ್ತಿಯಾಗುತ್ತದೆ. ನೆಗಡಿ ಅಥವಾ ಶೀತ ಇಲ್ಲ ಕೆಮ್ಮು ಆದರೆ ಯಾವುದೇ ಹಾಲು ಇರಲಿ, ಉಗುರು ಬೆಚ್ಚಗೆ ಹಾಲಿಗೆ ಅರ್ಧ ಚಮಚದಷ್ಟು ಶುದ್ಧ ಅರಿಶಿಣದ ಪುಡಿ, 5 ಅಥವಾ 6 ಹನಿಯಷ್ಟು ಹಸಿ ಶುಂಠಿಯ ರಸವನ್ನು ಸೇರಿಸಿ ಕುಡಿದರೆ ಕೆಮ್ಮು ಶೀತ ಕಡಿಮೆಯಾಗುತ್ತದೆ. ಹೊಟ್ಟೆ ಉರಿಯುತ್ತಿದ್ದರೆ ಆಗ ಕಾಸಿ ಆರಿಸಿದ ಹಾಲಿಗೆ ಜೀರಿಗೆ ಪುಡಿ ಸೇರಿಸಿ ಕುಡಿದರೆ ಹೊಟ್ಟೆ ಉರಿ ಕಡಿಮೆಯಾಗುತ್ತದೆ. ಹಾಲಿನ ಕೆನೆಗೆ ಶುದ್ಧ ಅರಿಶಿಣದ ಪುಡಿ ಸೇರಿಸಿ ಮುಖಕ್ಕೆ ಹಚ್ಚಿ 20 ನಿಮಿಷ ಬಿಟ್ಟು ಮುಖ ತೊಳೆದರೆ ಮುಖದ ಕಲೆಗಳು ಮೊಡವೆ ಕಡಿಮೆ ಆಗುತ್ತದೆ. ಮತ್ತು ಮುಖ ಬೆಳ್ಳಗೆ ಸುಂದರವಾಗಿ ಕಾಣುತ್ತದೆ. ಹಾಲಿನಿಂದ ಏನೆಲ್ಲ ಮಾಡಬಹುದು ಅಂದರೆ ಮೊಸರು, ಮಜ್ಜಿಗೆ, ತುಪ್ಪ, ಟೀ, ಪೇಡೆ, ಖವಾ, ಖೀರ್, ಶ್ರೀಖಂಡ, ಪನ್ನೀರ್ ಹೀಗೆ ಅನೇಕ ರೀತಿಯಲ್ಲಿ ಹಾಲುಗಳನ್ನು ಬಳಸಬಹುದು. ಒಟ್ಟಿನಲ್ಲಿ ಹಾಲು ಹಿಂದಿನ ಕಾಲದಿಂದಲೂ ಬಳಸುವ ಪದ್ಧತಿ ಇದೆ. ಮತ್ತು ಆಕಳ ಹಾಲು ಪೂಜೆಗೆ ಶ್ರೇಷ್ಠ ಅಂತಾನೆ ಹೇಳಬಹುದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಔಷಧಿಯಲ್ಲಿ. ನಮಸ್ಕಾರ.